ಸಿನಿಮಾನ ಗೂಸ್ ಬಂಪ್ಸ್ ಗೂಸ್ ಬಂಪ್ಸ್ ಗುರು. ಸಿನಿಮಾ ಒಂದೊಂದ್ ಡೈಲಾಗು ಫೈರ್ ಫೈರ್. ಸಿನಿಮಾ ನೋಡಿ ಥಿಯೇಟರ್ ನೀವು ಕುತ್ಕೊಳ್ಳಲ್ಲ, ಹಂಗೆ ಚೇರ್ಗಳು ಶೇಕ್ ಆಗ್ತಿರ್ತವೆ. ಆ ಡೈಲಾಗು, ಆ ಸಿನ್ ಬಾಸ್ ಲುಕ್, ಒಂದೊಂದ್ ಡೈಲಾಗು ಒಂದೊಂದ್ ಬರ್ದಿದ್ದಾರೆ ಅಂದ್ರೆ ಆ ಡೈಲಾಗ್ ಡೈರೆಕ್ಟರ್ ಯಾರಂತ ಗೊತ್ತಿಲ್ಲ. ನಿಜವಾಗ್ಲೂ ಅವ್ರಿಗೊಂದ್ ದೊಡ್ಡ ಸಲ್ಯೂಟು. ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ ನಮ್ ಪ್ರಕಾಶ್ ಸರ್ಗೆ. ಒಳ್ಳೆ ಒಳ್ಳೆ ಎಲ್ಲರ ಕಡೆಯಿಂದ ನಾನೇ ಸಲ್ಯೂಟು. ಓಕೆ, ಸಿನಿಮಾನ ಸಿನಿಮಾ ತರ ನೋಡೋದೇ ಬೇಡ ಸರ್, ಕುತ್ಕೊಂಡ್ಬಿಡಿ. ಕುತ್ಕೊಂಡ್ರೆ ಹಂಗೆ ಈ ಮೈಂಡ್ ಎಲ್ಲ ಹಂಗೆ ಬ್ಲಾಸ್ಟ್ ಆಗಿ ಹೋಗ್ತಾ ಇರತ್ತ. ಒಂದೊಂದ್ ಡೈಲಾಗ್ ಅಲ್ಲಿ ಬರ್ದಿದ್ದಾರೆ ಸಖತ್ತಾಗಿ, ultimate. Goose bumps sir, goose bumps. ಒಂದೊಂದ್ ಫೈಟ್ ಇದೆ ಅಲ್ವಾ, ಸಖತ್ ಸಖತ್ ಗೂಸ್ ಬಂಪ್ಸ್. ಆ ಹೇಳಕ್ಕೆ ಪದಗಳು ಬರ್ತಾ ಇಲ್ಲ, ಪದಗಳು ಬರ್ತಾ ಇಲ್ಲ. ನಾನು ಇಲ್ಲಿಗೂ ನಿಜವಾಗ್ಲೂ ಯಾರಿಗೆ ಹೇಳ್ಬೇಕು, ಕಮೆಂಟ್ ಕೊಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಸಿನಿಮಾನ ಕುತ್ಕೊಂಡ್ ನೋಡಕ್ ಆಗಲ್ಲ, ನಿಂತ್ಕೊಂಡ್ ನಿಂತ್ಕೊಂಡ್ ಕೈ ಕಾಲೆಲ್ಲ ಶೇಕ್ ಆಗ್ತಾ ಇರುತ್ತೆ. ಆ ಮಟ್ಟಿಗೆ ಸಿನಿಮಾ ಇದೆ. Devil next level, hundred days ಏನು ನಮ್ ಬಾಸ್ ಅಲ್ಲೆಲ್ಲೂ ಇಲ್ಲ, ಇಲ್ಲೇ ಇದಾರೆ, ಥಿಯೇಟರ್ ಅಲ್ಲೇ ಇದಾರೆ. ಪ್ರತಿಯೊಬ್ರು ಆಟಲ್ಲೂ ಥಿಯೇಟರ್ ಅಲ್ಲಿ ಇದಾರೆ, ಎಲ್ಲೂ ಇಲ್ಲ. ಎಲ್ಲರೂ ಅನ್ಕೊಂಡಿರ್ತಾರೆ ಅವ್ರು ಒಳಗಡೆ ಇದಾರೆ. ನಾವು ಇವ- ಅಭಿಮಾನಿಗಳು ಏನ್ ಮಾಡಕ್ ಸಾಧ್ಯ ಅಂತ. ಇಲ್ಲ ಸರ್, ನಿಜ ಹೇಳ್ತೀನಿ, ಅಭಿಮಾನಿ ಅಭಿಮಾನಿಗಳ ಹೃದಯದಲ್ಲಿ ಇದಾರೆ ಬಾಸು. ಅವ್ರು ಅದಕ್ಕೆ ಆರಾಮಲ್ಲಿ ನೆಮ್ಮದಿ ಆಗಿದ್ದಾರೆ. ಏನಕ್ಕೆ ಗೊತ್ತಾ? ಅವ್ರು ನಮ್ಮ ಮೇಲಿಟ್ಟಿರೋ ನಂಬಿಕೆ ಅನ್ನೋದಕ್ಕಿಂತ ಅವ್ರು ಮಾಡಿರೋ ಆಕ್ಟ್, ಆ ಮೂವಿ, ಆ ಕಥೆನೇ ಬೇರೆ ಬಿಡಿ ಗುರು. ಸಿಕ್ಕಾಪಟ್ಟೆ ನನ್ಗೆ ಪದಗಳು ಬರ್ತಾ ಇಲ್ಲ ಹೇಳಲಿಕ್ಕೆ. ಅದು ಸಿನಿಮಾನ ಥಿಯೇಟರ್ ಕುತ್ಕೊಂಡು ನೋಡಿ. ಆದ್ರೂ ನಾನು ಒಂದೇ ಒಂದ್ ಲಾಸ್ಟ್ ಅಲ್ಲಿ ಹೇಳಕ್ ಬರ್ತೀನಿ, ಬ್ಯಾಡ್ ಕಮೆಂಟ್ಗಳು ಕೊಡೋರು ಕೊಡ್ಲಿ, ಏನು ಬೇಕಾದ್ರೂ ಆಗ್ಲಿ, ಡೆವಿಲ್ ನಮ್ದು, ಡೆವಿಲ್ ಸಿನಿಮಾ ನಮ್ದು, ಕೆಲ್ಸ ಜವಾಬ್ದಾರಿನೂ ನಮ್ದು. ಅದಕ್ಕೆ ತಕ್ಕ ಸಿನಿಮಾ ಕೂಡ ಇದೆ. ಥಿಯೇಟರ್ ಅಲ್ಲೇ ಬಂದು ನೋಡಿ. ಎಲ್ರಿಗೂ ಇದನ್ನೇ ಹೇಳ್ತೀನಿ. ಅಂಡ್ ಇನ್ನೊಂದು, ನಾನು ಒಬ್ಬರನ್ನ ಹುಡುಕ್ತಾ ಇದ್ದೆ ಥಿಯೇಟರ್ ಮುಂದೆ ಬಂದ್ಬಿಟ್ಟು, ಯಾಕಂದ್ರೆ ನಮ್ ತ- ನಮ್ ಡೆವಿಲ್ ರಿಲೀಸ್ ಆಗೋವಾಗ ಎದುರುಗಡೆಗೆನೆ ಬರ್ತೀನಿ ಅಂದಿದ್ ಯಾರೋ ಒಬ್ರು ಕಾಣಿಸ್ತಾ ಇಲ್ಲ, ನಾಪತ್ತೆ ಆಗಿ ಹೋಗಿದ್ದಾರೆ. ಅವ್ರನ್ನ ಎಲ್ಲಾದ್ರೂ ಸಿಕ್ಕಿದ್ರೆ ಖಂಡಿತ ನಮ್ಮ ಮನೆ ಫೋನ್ ನಂಬರ್ಗೆ ಅಡ್ರೆಸ್ ಇಲ್ಲೇ ಕೊಟ್ಬಿಟ್ಟು ಹೋಗ್ತೀನಿ, ಅಲ್ಲಿಗೆ ಕಳಿಸ್ಬಿಡಿ ಸರ್. ನಾವ್ ಅವ್ರನ್ನ ಹುಡುಕ್ತಾ ಇದೀವಿ. ಬೆಳಗ್ಗೆ ಬಂದ ಬೆಳಗ್ಗೆ ಏನ್ ಸರ್, ನಿನ್ನೆ ನೈಟ್ ಇಂದಾನು ಹುಡುಕ್ತಾ ಇದೀವಿ. ಎಲ್ಲರಿಗೂ ಗೊತ್ತಿದೆಯಲ್ಲ ಸರ್, ಡೆವಿಲ್ ಮುಂದೆ ಎದುರುಗಡೆನೆ ಬರ್ತೀನಿ ಅಂತ ಇಡೀ ರಾಜಾರೋಷವಾಗಿ ನಿಮ್ಮಂಗೆ ಮೈಕಲ್ ಮುಂದೆನೆ ಹೇಳಿದ್ದಲ್ಲ ಗುರು.
ಡೆವಿಲ್ ಮುಂದೆ ಬರ್ತೀನಿ ಅಂದ್ರೆ ಎಲ್ಲರಿಗೂ ಗೊತ್ತಿಲ್ವಲ್ಲ ಸರ್.
ಅವನಿಗೆ ಇನ್ನೇನ್ ಹೆಸರು ಹೇಳೋನು ಏನು, ಹೆಸರೇ ಹೇಳೋದ್ ಬೇಡ. ಈ ಮಟ್ಟಿಗೆ ಔಟ್ ಆಗಿ ಹೋಗಿದ್ದಾರೆ, ಎಲ್ಲ ಮೂಲಲ್ಲೇ ಕೂತಿರ್ತಾರೆ.
ಡೆವಿಲ್ ಮುಂದೆ ಬಂದ್ರೆ ಒಂದೇ ಒಂದ್ ಶೋನು ಸಿಗಲ್ಲ.
ಹೇಟರ್ಸ್ಗೆಲ್ಲ ಹೇಳೋದು ಒಂದೇ, ಸಿನಿಮಾನ ಯಾರು ಆಕ್ಟರ್ ಮೇಲಾಗ್ಲಿ ಒಂದ್ ಪರ್ಸನಲ್ ವೈಯಕ್ತಿಕ ವಿಚಾರದಲ್ಲಿ ಸಿನಿಮಾನ ನೋಡ್ಬೇಡಿ. ಕನ್ನಡ ಸಿನಿಮಾ ಮೊದಲು, ಅದಕ್ಕೆ ಮೊದಲ ಆದ್ಯತೆ ಕೊಡಿ. ಮ- ಅದನ್ನ ಫಸ್ಟ್ ನಮ್ಮವ್ರನ್ನ ಗೆಲ್ಸೋಣ, ಆಮೇಲೆ ಬೇರೆ ಇಲ್ಲ, ಬೇರೆ ಯಾವ್ದು ನೋಡ್ಬೇಡಿ ಅಂತ ನಾವ್ ಹೇಳಲ್ಲ. ಎಲ್ಲರೂ ನಮ್ಮವರೇ, ನಮ್ಮವ್ರನ್ನ ಬೆಳ್ಸೋಣ ಫಸ್ಟ್, ಆಮೇಲೆ ಮಿಕ್ಕಿದ ಎಲ್ಲಾರ್ನು. ಆದ್ರೂ ಡೆವಿಲ್ ನೀವ್ ಒಂದ್ಸಲ ನೋಡಿ, ಆಮೇಲೆ ನಾನೇನ್ ಹೇಳೋದು ನೀವೇ ನಿಮ್ ಮೈಕ್ ಇಟ್ಕೊಂಡು ನೀವ್ ನೀವೇ ಹೇಳ್ಕೊಳ್ತೀರಾ. ಜೈ ಡಿ ಬಾಸ್ ಹೇಳ್ರೋ.
Jai D boss, thank you.
Sir ಖುಷಿ ಆಯ್ತು ಸರ್, ಸಿನಿಮಾ ನೋಡಿ ತುಂಬಾ ಖುಷಿ ಆಯ್ತು. ಡೆವಿಲ್ ಅಲ್ಲಿ ಒಂದು ಮೆಸೇಜ್ ಇದೆ, ಆ ಮೆಸೇಜ್ ಖಂಡಿತ ಎಲ್ಲರೂ ಬನ್ನಿ, ಆ ಮೆಸೇಜ್ ನೋಡಿ ಕನ್ನಡ ಸಿನಿಮಾ ಉಳಿಸಿ ಬೆಳೆಸಿ ಅದೊಂದು ಕೇಳ್ಕೊತೀನಿ. Devil seven blast Abhi Sultan hundred days ಅಂತೂ ಗ್ಯಾರಂಟಿ. ಜೈ D boss.
Level sir, twist ಮೇಲೆ twist. Actually second half second half ಮಾತ್ರ ಅಲ್ಟಿಮೇಟ್ ಆಗಿದೆ. ಫಸ್ಟ್ ಹಾಫ್ ಫುಲ್ ಮಾಸ್ ಇದೆ, ಸೆಕೆಂಡ್ ಹಾಫ್ ಫುಲ್ ಕ್ಲಾಸ್ ಇದೆ. ಬಾಸ್ ಆಕ್ಟಿಂಗ್ ಮಾತ್ರ ಅದು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಈ ತರ ಇದೆ ಅಂತ. ಅದು ಫಸ್ಟ್ ಟೈಮ್ ನೋಡ್ತೀವಿ ಬಾಸ್ ಈ ತರ ಮಲ್ಟಿ ಲ್ಯಾಂಗ್ವೇಜ್ ಅಲ್ಲಿ ಮಾಡಿದ್ದು. ಡುವೆಲ್ ಕ್ಯಾರೆಕ್ಟರ್ ಅಂತ ಚಿಂದಿ ಆಗಿದೆ. ಸೆಕೆಂಡ್ ಎಲ್ಲೂ ಬೋರ್ ಹೊಡ್ಸಿಲ್ಲ, ಒಂದ್ ಸೆಕೆಂಡ್ ಬೋರ್ ಹೊಡ್ಸಿಲ್ಲ. ಸಾಂಗ್ಸು ಚೆನ್ನಾಗಿದೆ, ಸೂಪರ್. ಒಟ್ನಲ್ಲಿ ಬ್ಲಾಕ್ ಬಸ್ಟರ್ ಆಗುತ್ತೆ ಆಗುತ್ತೆ. ಇದ್ರೆ ನೆಮ್ಮದಿಯಾಗಿರ್ಬೇಕು ಅಷ್ಟೇ. Thank you.
ನೋಡ್ಲೇಬೇಕಂತ ಹೇಳ್ಬಿಟ್ಟು ಪ್ರತಿಯೊಬ್ರು ಕೂಡ ಬಂದು ನೋಡಿ. ಫಸ್ಟ್ ಡೇ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಯಾವ್ದೇ ಕಾರಣಕ್ಕೂ ನೋ ಪೈರಸಿ, ಯಾವ್ದೇ ಕಾರಣಕ್ಕೂ ಪೈರಸಿ ಮಾಡಕ್ ಹೋಗ್ಬೇಡಿ ಫಿಲಮ್ನ. ನಾನು ಒಂದೇ ಕೇಳ್ಕೊಳ್ಳೋದು, ಕಾಂತಾರ ಫಿಲಮ್ ಅಲ್ಲಿ ಆಗಿರ್ಬೋದು, ನಾನು ಬಂದಿರೋ ಫಸ್ಟ್ ಡೇ ಫಸ್ಟ್ ಶೋ ಎಲ್ಲಾದ್ರೂ ಕೇಳ್ಕೊಳ್ಳೋದೇ ಸ್ಟಾಪ್ ಪೈರಸಿ. ಯಾಕಂತಂದ್ರೆ ಈ ಫಿಲಮ್ ಅಲ್ಲಿ ಫಸ್ಟ್ ಮಾಸ್ ಆಗಿ ತೋರಿಸಿದ್ದಾರೆ, ತುಂಬಾ ಮಾಸ್ ಆಗಿ ತೋರಿಸಿದ್ದಾರೆ. ಅವ್ರ ಎಂಟ್ರಿ ತಗೊಂತಾ ಇದ್ದಂಗೆ ಪ್ರತಿಯೊಬ್ಬರಿಗೂ ಗೂಸ್ ಬಂಪ್ಸ್ ಇಲ್ಲೆಲ್ಲ ಎದುರು ನಿಂತ್ಕೊಳ್ಳುತ್ತೆ. ಅದು ನಾವು ಥಿಯೇಟರ್ ನೋಡ್ಬೇಕು, ಟಿವಿಲಿ ಆಗ್ಲಿ ಮೊಬೈಲ್ ಅಲ್ಲಿ ನೋಡಿದ್ರೆ ನಿಮಗೆ ಮಜಾ ಸಿಗಲ್ಲ. ನಾನು ಪ್ರತಿಯೊಂದ್ಸತಿ ಹೇಳ್ತೇನೆ, ಸೆಕೆಂಡ್ ಹಾಫ್ ಬಂದ್ರೆ ಕ್ಲಾಸ್ ಏನಂತ ಹೇಳ್ತಾರೆ, ಕೃಷ್ಣ ಕಂಸ ಇಬ್ರು ಆ ಫೇಸ್ ಟು ಫೇಸ್ ಮಾಡಿದ್ರೆ ಹೇಗ್ ನಿಮ್ಗೆ ಒಂದ್ ಮಜಾ ಸಿಗುತ್ತೋ ಆ ತರ ಮಜಾ ಖಂಡಿತವಾಗ್ಲೂ ಸಿಗುತ್ತೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತೂ ಸೆಕೆಂಡ್ ಹಾಫ್ ಒಂದು ಫ್ಯಾಮಿಲಿ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದ್ರೆ ಒಂದು ಲವ್ ಮಾಡಿರೋರ್ಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ಏನಂತ ಹೇಳ್ತಾರೆ, ಯಾವ ತರ ನಡ್ಕೊಬೇಕು ಅಥವಾ ಅವ್ರಿಗೆ ಯಾವ ತರ ಬೇರೆ ಆಗುತ್ತೆ, ಅವ್ರು ಯಾವ ತರ ಇರ್ಬೇಕು, ಒಂದು ಹುಡುಗಿ ಅಂದ್ಮೇಲೆ ಯಾವ ತರ ಇರ್ಬೇಕು, ಅವ್ರು ಟಚ್ ಆಗಿದ ತಕ್ಷಣ ಒಂದು ಹುಡುಗಿ ಯಾವ ತರ ಇರ್ತಾರೆ ಅನ್ನೋದಕ್ಕೆ ಹೀರೋಯಿನ್ ತುಂಬಾ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇನ್ನು ಏನಂತ ಹೇಳ್ಬೇಕಂದ್ರೆ ಗಿಲ್ಲಿ, ನಮ್ ಗಿಲ್ಲಿ ಬಿಗ್ ಬಾಸ್ ಅಲ್ಲಿ ಯಾವ ತರ ಆಡ್ತಾ ಇದಾರೆ ಅಮ್ಮ, ಫಿಲಮ್ ಅಲ್ಲಿ ಕೂಡ ಅದೇ ಕ್ಲಾಸು ಅದೇ ಮಾಸು. ಅಮ್ಮ ಗಿಲ್ಲಿಗೆ ಜೈ ಡಿ ಬಾಸ್, ಜೈ ಕನ್ನಡ ಅಮ್ಮ, ಜೈ.